ಹಾಯ್ ವ್ಯೂವರ್ಸ್, ಹಾಯ್ ವೀಕ್ಷಕರೇ, ನಮಸ್ಕಾರ. RCR 24x7 ಇದು ನಮ್ಮ ಚಾನಲ್. ಇದಕ್ಕೆ ನೀವು ಈಗಾಗಲೇ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಮತ್ತು ನಮ್ಮ ಚಾನಲ್ನ ಸುದ್ದಿಗಳಿ ಮತ್ತು ಮಾಹಿತಿಗಾಗಿ ತಮ್ಮ ಬೆಲ್ ಬಟನನ್ನು ಆನ್ ಮಾಡಿಕೊಳ್ಳಿ. ಯಾಕಂದರೆ ನೋಟಿಫಿಕೇಷನ್ ಬರ್ತಾ ಇರುತ್ತವೆ. ಈಗಾಗಲೇ ತಮಗೆ ನಮ್ಮ ಚಾನಲ್ ಮುಖಾಂತರ ಒಳ್ಳೆಯ ಮಾಹಿತಿ ಹಾಗೂ ಸುದ್ದಿಗಳನ್ನು ನೀಡಿದ್ದಾಗಿದೆ. ಇಂದಿನ ಸಂವೇದನಾಶೀಲ ಸುದ್ದಿ ಏನಪ್ಪ ಅಂದರೆ ದರ್ವೇಶ್ ಗ್ರೂಪ್. ಕಿವಿ ನಿಗರಿರ್ಬೇಕು ಎಲ್ಲರಿಗೆ.
ಯಾಕಂದರೆ ಈ ದರ್ವೇಶ್ ಒಂದು ಪದ ನಮ್ಮ ಇಂಡಿಯಾದಲ್ಲಿ ಆಲ್ರೆಡಿ ಸುದ್ದಿ ಮಾಡಿದೆ. ದರ್ವೇಶ್ ಗ್ರೂಪ್ raichur, ದರ್ವೇಶ್ ಗ್ರೂಪ್ ಇನ್ನೊಂದಿದೆ ಮುಂಬೈ ಪುಣೆ, ಅದು ರಿಯಲ್ ಎಸ್ಟೇಟ್ಗೆ ಸಂಬಂಧಪಟ್ಟಿದ್ದು. ಪಾಪ ಅವರಿಗೆ ಇದಕ್ಕೂ ಸಂಬಂಧವಿಲ್ಲ. ಇದು ದರ್ವೇಶ್ ಗ್ರೂಪ್ raichur ಇದು. ಆದರೆ ಇದರ ಚೈನ್ ಲಿಂಕ್ ಎಲ್ಲಿವರೆಗಿದೆ ಅಂದರೆ ಆಂಧ್ರ, ತೆಲಂಗಾಣ, ಕರ್ನಾಟಕ, ಮಹಾರಾಷ್ಟ್ರ ಜೊತೆಗೆ ಇನ್ನು ಎಲ್ಲಿ ಲಿಂಕ್ಸ್ ಇದೆ ಅಂತ ಗೊತ್ತಿಲ್ಲ. ನೋಡೋಣ ಬನ್ನಿ, ಇವತ್ತು ನಿಮ್ಮ ಮುಂದೆ ದರ್ವೇಶ್ ಗ್ರೂಪ್ raichur ಬಗ್ಗೆ ಸುದ್ದಿಯನ್ನು ತಂದಿದ್ದೀನಿ. ಏನಿದು ದರ್ವೇಶ್ ಗ್ರೂಪ್ raichur, ಯಾಕೆ ಇಷ್ಟು ಸುದ್ದಿಯಲ್ಲಿದೆ? ನಿಮ್ಗೆ ಈಗ ಆಲ್ರೆಡಿ ಗೊತ್ತಿದೆ. ಆದರೂ ಒಂದಿಷ್ಟು ಝೀರೋಯಿಂದ ಮತ್ತೆ ಹೇಳೋಣ ಅಂತ ನಂದೊಂದು ಆಸೆ. raichur LBS ನಗರ್ನ ಮೊಹಮ್ಮದ್ ಹುಸೇನ್ shuja, ಈತ ಒಂದು ಸೌದಿ ರಿಟರ್ನ್ ಏನೋ ಅಂತ ಹೇಳ್ತಾ ಇದ್ದಾರೆ, ಬಟ್ ನನಗೆ ಪರ್ಫೆಕ್ಟಾಗಿ ಗೊತ್ತಿಲ್ಲ. LBS Nagar raichur ಒಂದು ಹಾಟ್ಸ್ಪಾಟ್ ಆಗಿ ಪರಿವರ್ತನೆ ಮಾಡಿದ ವ್ಯಕ್ತಿ ಅಂದರೆ ಅದು ಮೊಹಮ್ಮದ್ ಹುಸೇನ್ shuja. ಈತನೇ ಈ ದರ್ವೇಶ್ ಗ್ರೂಪ್ ರಾಯಚೂರಿಗೆ ಮಾಲಕ ಅಂತ ಹೇಳ್ಬೋದು. ಈ ಮೊಹಮ್ಮದ್ ಹುಸೇನ್ shuja ಎಂಬ ವ್ಯಕ್ತಿ ಸುಮಾರು
2017 ಮತ್ತು 18ರಲ್ಲಿ
LBS ನಗರದಲ್ಲಿ ಒಂದು investment ಸ್ಕೀಮ್ ಸ್ಟಾರ್ಟ್ ಮಾಡ್ತಾನೆ. ಯಾರೇ ವ್ಯಕ್ತಿ ಆತನಲ್ಲಿ ಇನ್ವೆಸ್ಟ್ ಮಾಡಿದರೆ ಅದಕ್ಕೆ ತಿಂಗಳಿಗೆ 7% ಹಣವನ್ನು ಲಾಭದ ರೂಪದಲ್ಲಿ ಕೊಡ್ತಾನೆ. ಅಸಲು ಅದೇ ಥರ ಇರುತ್ತೆ ಅದರಲ್ಲಿ, ಆದರೆ ಪ್ರತಿ ತಿಂಗಳು 7% ಲಾಭದ ರೂಪದಲ್ಲಿ ಆತನಲ್ಲಿ ಯಾರು ಇನ್ವೆಸ್ಟ್ ಮಾಡಿರ್ತಾರೆ ಅವ್ರಿಗೆ ಕೊಡಲು ಸ್ಟಾರ್ಟ್ ಮಾಡ್ತಾನೆ. ಆ ವ್ಯಕ್ತಿ ಬರುತ್ತಾ ಬರುತ್ತಾ 8% ಕೊಡ್ತಾನೆ. ಅದೇ ಸಮಯದಲ್ಲಿ ಲಾಕ್ಡೌನ್ ಸ್ಟಾರ್ಟ್ ಆಗುತ್ತೆ. ಕೋವಿಡ್-19 ಬಂದು ಲಾಕ್ಡೌನ್, ಜನರೆಲ್ಲರ ಕೆಲಸ ಬಿಟ್ಟು ಮನೆಯಲ್ಲಿ ಇರ್ತಾರೆ. ಈಗ ಈತ ಮಾತ್ರ ಮನೆಯಲ್ಲಿ ಅದೇ ಥರ investment ಪ್ಲ್ಯಾನ್ ನಡೆಸ್ತಾ ಇರ್ತಾನೆ ಅಂತ ಸುದ್ದಿ. ಈಗ 7% ತೊಗೊಂಬೋರು, 8% ತೊಗೊಂಬೋರು ಒಬ್ರಿಗೊಬ್ಬರು ಚೈನ್ ಲಿಂಕ್ ಹೇಳ್ತಾ ಸ್ಟಾರ್ಟ್ ಆದರು. ಈಗಾಗಲೇ ಮನೆಯಲ್ಲಿ ಕೂತಿರ್ತಕ್ಕಂಥ ಜನರು ಈ 7ರಿಂದ 8% ಆಸೆಗೆ
Waseem Ahmed Khan, I am a social worker. बस मैं इस वीडियो के ज़रिए से सेंट्रल गवर्नमेंट ऑफ इंडिया और स्टेट गवर्नमेंट ऑफ कर्नाटका को ये कंप्लेंट देना चाहता हूँ कि कर्नाटका स्टेट के raichur डिस्ट्रिक्ट में पूरे 8000 करोड़ का स्कैम चल रहा है, जो darwesh group concept to creation के नाम से है और इसके फाउंडर का नाम मोहम्मद shuja है।
ದರ್ವೇಶ್ ಗ್ರೂಪ್ ಆಫ್ ಕಂಪನಿದೇನು shuja ಇದ್ದಾನೆ, ಅವನಿಗೆ ತೊಂದರೆ ಆಗಿದ್ದು ಆ ವಿಡಿಯೋಲಿಂದ ಅಂತ ಹೇಳ್ಬೋದು. ಬರ್ತಾ ಬರ್ತಾ shuja ಏನು ಮಾಡಿಬಿಟ್ಟ, ಒಂದು 14-15 ಜನ ಏಜೆಂಟ್ಗಳಾಗಿ ಇಟ್ಕೊಂಡ. ಆ ಏಜೆಂಟ್ಗಳು ಸಬ್ ಏಜೆಂಟ್ಗಳನ್ನು ಇಟ್ಕೊಂಡ್ರು. ಆ ಸಬ್ ಏಜೆಂಟು ಮತ್ತು ತಮ್ಮ ಕೆಳಗೆ ಏಜೆಂಟ್ಗಳನ್ನು ಇಟ್ಕೊಂಡ್ರು. ಜನ ಇನ್ವೆಸ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ ದುಡ್ಡು ಲಕ್ಷಾನುಗಟ್ಟಲೆಯಿಂದ ಹಿಡಿದು ಕೋಟ್ಯಾನುಗಟ್ಟಲೆವರೆಗೆ investment ಮಾಡ್ತಾ ಇದ್ದಾರೆ ಅಂತ ಸುದ್ದಿ. ಇದು ಯಾವ ಪರಿ ಬೆಳೀತಪ್ಪ ಅಂದರೆ, ಅದೇನು ವಿಡಿಯೋ ಬಂತು,
स्टेट के raichur डिस्ट्रिक्ट में पूरे 8000 करोड़ का स्कैम चल रहा है।
ಕೋಟಿವರೆಗೆ ಟ್ರಾನ್ಸಾಕ್ಷನ್ ಆಗ್ತಾ ಇದೆ ಅಲ್ಲಿ ಅಂತೇಳಿ. ಅದು ಸುದ್ದಿ ನಿಜನೋ ಇಲ್ಲೋ ಅಂತ ಗೊತ್ತಿಲ್ಲ, ಬಟ್ ಸುದ್ದಿ ಮಾತ್ರ ಅವರ ಕೋಟಿ ಟ್ರಾನ್ಸಾಕ್ಷನ್ ಆಗೋ ರೀತಿಯನ್ನು ಹೇಳ್ತಾ ಇದ್ನಲ್ಲ, ಅದು ಒಪ್ಪತಕ್ಕಂಥ ರೀತಿಯಲ್ಲಿ ಆ ಸುದ್ದಿ ಹರಡಿತ್ತು ರಾಯಚೂರಿನಲ್ಲಿ. ರಾಯಚೂರು, ತೆಲಂಗಾಣ, ಆಂಧ್ರ, ನಮ್ಮ ಮಹಾರಾಷ್ಟ್ರದವರಿಗೆ ಇವರು ಬ್ರ್ಯಾಂಚ್ ಇದ್ವೋ ಇಲ್ಲೋ ಗೊತ್ತಿಲ್ಲ, ಜನರ investment ಮಾತ್ರ ಅಲ್ಲಿವರೆಗೆ, ಅಲ್ಲಿಯ ಜನರೂ ಇಲ್ಲಿ ಹಾಕಿದರು. ಅಷ್ಟೊಂದು investment ಬರ್ತಾ ಇತ್ತು ಇಲ್ಲಿ. ಯಾಕಂದರೆ ಜನ ಸುಮಾರು ಬರ್ತಾ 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 14ರಿಂದ 15%ವರೆಗೆ ರಿಟರ್ನ್ ಸ್ಟಾರ್ಟ್ ಆಗಿತ್ತು ಇದರಲ್ಲಿ.
ತಿಂಗಳಿಗೆ 15%, 14% ರಿಟರ್ನ್ ಬರ್ತಾ ಇದೆ ಅಂದರೆ ಅದರಲ್ಲಿ ಅರ್ಧ ಕೊಳ್ಳಿ, 7% ನಮ್ಗೆ ಕೊಳ್ಳಿ, 7% ನಡುವ ಯಾರಿದಾರಲ್ಲ ಅವ್ರು ತಿನ್ನಲಿ ಅಂತೇಳಿ ನಡಬರಕ ಏಜೆಂಟು, ಸಬ್ ಏಜೆಂಟು, ಸಬ್ ಏಜೆಂಟಿಗೆ ಒಂದು ಏಜೆಂಟು, ಈ ರೀತಿ ಒಂದು ಚೈನ್ ಲಿಂಕಲ್ಲಿ ಈ ದುಡ್ಡು investment ಸ್ಟಾರ್ಟ್ ಆಯಿತು. जब investment का वत्ता रिटर्न आ रहा तो कौन नहीं डालता बोलो? पब्लिक क्या करे जब ಗ್ರೂಪ್ ಲೋನ್ ಉಠಾಯ್ ಅವ್ರ ಲೇಡೀಸ್ ಹೆಣ್ಮಕ್ಕಳು ಮೈಕ್ರೋ ಫೈನಾನ್ಸುಗಳಲ್ಲಿ ಗುಂಪುಗಟ್ಟಿ ಅಲ್ಲಿ ತಮ್ಮ ಸಾಲವನ್ನು ಎತ್ತಲು ಸ್ಟಾರ್ಟ್ ಮಾಡಿದರು. ಆ ಗುಂಪು ಸಾಲದ ಬಡ್ಡಿಕ್ಕಿಂತ ಇಲ್ಲಿ ತಿಂಗಳ 10%, 15%ವರೆಗೆ ಬರ್ತಾ ಇದೆ ಅಂದರೆ ಯಾರು ತಾನೇ ದುಡ್ಡು ಜಮಾ ಮಾಡಿ ಹಾಕಲ್ಲ ಇಲ್ಲಿ? ಮ್ಯಾಕ್ಸಿಮಮ್ ಇಲ್ಲಿ ಇರೋದು ಮಿಡ್ಲ್ ಕ್ಲಾಸ್ ಜನ. ಕೆಲವೊಬ್ಬರು ಪ್ರಾಪರ್ಟಿ ಮಾರಿದರು, ಕೆಲವೊಬ್ಬರು ಪ್ರಾಪರ್ಟಿ ಒತ್ತಿ ಇಟ್ಟರು, ಕೆಲವೊಬ್ಬರು ತಮ್ಮಲ್ಲಿದ್ದಂಥ ಬಂಗಾರವನ್ನು ಒತ್ತಿ ಇಟ್ಟು ಬಂಗಾರದ ಮೇಲೆ ಸಾಲ ಮಾಡಿ ಹಾಕಿದರು. ಎಂಟರ್ಟೈನ್ಮೆಂಟ್ ಥರ ಕಾಣಿಸ್ತಾ ಇದೆ ಕೆಲವೊಬ್ಬರಿಗೆ, ಕೆಲವೊಬ್ಬರಿಗೆ ದುಃಖ ಆಗ್ತಾ ಇದೆ. ಇದು ಕೆಲವೊಬ್ಬರಿಗೆ ಅಂತೂ ಮನೆ ಹಾಳಾಗ್ಬಿಟ್ಟಿದ್ದಾವೆ, ಕೆಲವೊಬ್ಬರು ಅಂತೂ ಹೋಗಿದ್ರು. ಆ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಈಗಲೂ ಅವೈಲೇಬಲ್ ಇರಬಹುದು ಬಹುಶಃ. वो लेवल investment हुआ था, बट एग्जैक्टली कितना investment हुआ वो अल्लाह बेहतर जाने, investment कर लिए साला बेहतर जाने। दरवेश ग्रुप के जो agents थे, हिसाब मुश्किल हो गया उनको। रिकॉर्ड्स मेंटेन करे या नहीं करे उनको पता, बट एक एक बॉन्ड तो पब्लिक को दिए, इन्वेस्टर्स को। वो कौन सा बॉन्ड दिए बोले तो ದರ್ವೇಶ್ ಗ್ರೂಪ್ के नाम से ಬಾಂಡ್ बना के दिए। ಆ ದರ್ವೇಶ್ ಗ್ರೂಪ್ನ ಹೆಸರಿನ ಬಾಂಡಿನಲ್ಲಿ ಅವರು ಏನು ಕಂಡೀಷನ್ ಹಾಕಿ ಕೊಟ್ರು ಅಂದರೆ, ಪಾರ್ಟ್ನರ್ಶಿಪ್ ಆ್ಯಕ್ಟ್ 1932 ಪ್ರಕಾರ ನಿಮ್ಮನ್ನು ಪಾರ್ಟ್ನರ್ಶಿಪ್ ಆಗಿ ನಿಮ್ಮ ದುಡ್ಡನ್ನು ನಾನು ಹಾಕಿಕೊಳ್ತಾ ಇದ್ದೀನಿ. ತಿಂಗಳಿಗೆ 6 ತಿಂಗಳವರೆಗೆ ನಾನು ಪ್ರತಿ ತಿಂಗಳು ನಿನಗೆ ಇಷ್ಟು ಅಮೌಂಟ್ ರಿಟರ್ನ್ ಮಾಡ್ತಾ ಇದ್ದೀನಿ. ಅಂದರೆ ಬಾಂಡಲ್ಲಿ ಇರೋದು ಒಂದು, ಕೈ ಕೊಡತಕ್ಕಂಥ ಅಮೌಂಟ್ ಒಂದು. ಇದು ಯಾವುದಕ್ಕೆ ಯೂಸ್ ಮಾಡ್ತಾ ಇದ್ದೀನಿ ಅಂತೇಳಿ ಬಾಂಡಲ್ಲಿ ಇದೆ ಅಂದರೆ ರಿಯಲ್ ಎಸ್ಟೇಟ್ ಮತ್ತು ಕನ್ಸ್ಟ್ರಕ್ಷನ್ ಅಂತ ಹಾಕ್ಯಂದ್ರು. ಈ investment ಸ್ಟಾರ್ಟ್ ಆಗೋಣ ಸಬ್ ಏಜೆಂಟ್ಗಳು ಏನು ಮಾಡಿಬಿಟ್ರು, ಕೆಲವೊಬ್ಬರು ತಮ್ಮದೇ ಆದ ಆಫೀಸ್ಗಳು ಮಾಡ್ಕೊಂಡ್ಬಿಟ್ರು. shuja ಏನು ಆಫೀಸ್ ಮಾಡಿಬಿಟ್ಟ ರಿಮ್ಸ್ ಎದುರುಗಡೆ, raichur ಹೈದರಾಬಾದ್ ರೋಡ್ನ ರಿಮ್ಸ್ ಆಸ್ಪತ್ರೆ ಎದುರುಗಡೆ. ಈ ಕೆಲವೊಬ್ರು ಏನು ಮಾಡಿಬಿಟ್ರು, LBS ನಗರಲ್ಲಿ ಮತ್ತು ಅಂದ್ರೂನ್ ಕಿಲಾ ಅಂತೇಳಿ ಒಂದು ಎಕ್ಲಾಸ್ಪೂರು, ಇದೇ ರೀತಿ ತಮ್ಮ ತಮ್ಮ ಸಬ್ಬ ಆಫೀಸ್ಗಳನ್ನು ತೆಕ್ಕೊಂಡ್ಬಿಟ್ರು ಅವ್ರು ಬೇರೆ ಬೇರೆ ಹೆಸರಿಗೆ.
ಅವರು ತಮ್ಮ ಆಫೀಸ್ ಹೆಸರಿಗೆ investment ಇಲ್ಲಿ ಮಾಡ್ಕೊಂಡು ಅಲ್ಲಿ ಮಾಡಿದಾರಂತ ಸುದ್ದಿ. ಈಗ ಅವರುಗಳನ್ನು ಲಾಪತಾ ಆಗಿದ್ದಾರೆ. ದರ್ವೇಶ್ ಕಂಪ್ನಿ ಮೇಲೆ ಸೆನ್ ಪೊಲೀಸ್ ಸ್ಟೇಷನ್ನಲ್ಲಿ raichur FIR number 08/2024 ಪ್ರಕರಣ ದಾಖಲಾಗಿದೆ. ಆವಾಗ ಅದು ಪ್ರಕರಣ ದಾಖಲಾಗ್ತದೆ ಸೆನ್ ಪೊಲೀಸ್ ಸ್ಟೇಷನಲ್ಲಿ FIR number 8/2024 ಅಂತೇಳಿ. ಈಗ ಅದು ಎಕ್ಸಾಕ್ಟಾಗಿ ನಂಬರ್ ಗೊತ್ತಿಲ್ಲ, FIR number ಹೇಳಕ್ಕೆ, ಇದರಡಿ ಪ್ರಕರಣ ದಾಖಲಾಗಿದೆ ಅಂತ ಇದೆ. ನೋಡೋಣ, ಅದು FIR ಏನೋ ನಾನು ಅವೈಲೇಬಲ್ ಆಗಿಲ್ಲ. ನಾನು ಸಾಮಾಜಿಕ ಜಾಲತಾಣದಲ್ಲಿ ಏನು ನೋಡ್ತಾ ಇದ್ದೀನಿ ಅದನ್ನು ನಿಮ್ಗೆ ತಿಳಿಸ್ತಾ ಇದ್ದೀನಿ. ಈಗ ಜನರಿಗೆ ದುಡ್ಡು ಬರುತ್ತೇನಾ ಇಲ್ಲ ಅಂಥೇಳಿ, ಜನರಿಗೆ ದುಡ್ಡು ಬರ್ತಾ ಇತ್ತಾ ಇಲ್ಲ, investment ಏನು ಇಷ್ಟ ಆಯಿತು. ಜನ ಏನು ಮಾಡಿಬಿಟ್ರು, ಜನ ದುಡ್ಡು ಹಾಕಕ್ಕೆ ಸ್ಟಾರ್ಟ್ ಮಾಡಿದರು. ಆತ ಪಾಪ ಕ್ಯಾಶ್ ರೂಪದಲ್ಲಿ ಹಣ ಕೊಡೋಕೆ ರೆಡಿ ಮಾಡಿದ್ದ. ಜನರ ನಂಬಿಕೆ ಯಾವ ಥರ ಗಳಿಸಿದ್ನಂದರೆ ಅಮೌಂಟ್ ಬಡಕ್ ಕ್ಯಾಶಲ್ಲಿ ಕಳಿಸಿಬಿಟ್ಟಿದ್ದ. ಒಂದು ದಿನ ಮುಂಚೆ ಇದ್ದಂಥ ಸ್ಥಳದಲ್ಲಿ ಅಂದರೆ investment, ಹೊಸ investment ಬರೋದಲ್ಲಿ ಬಂದಾಯ್ತು ಅವರಿಗೆ. ಈಗ ಜನರ ಪ್ರಕಾರ ಆತ ದುಡ್ಡು ತೊಗೊಂಡು ಕನ್ಸ್ಟ್ರಕ್ಷನ್ ಮತ್ತು ರಿಯಲ್ ಎಸ್ಟೇಟ್ ಏನಾದ್ರು ಹೇಳಿ ತೊಗೊಂಡಿದ್ನಲ್ಲ, ಅಲ್ಲಿ ಯೂಸ್ ಮಾಡ್ತಾ ಇದ್ದಿಲ್ಲ ಅಂತ. ಆತ ಒಂದು ಹೆಸರುವಾಸಿ ಟ್ರೇಡರ್ ಅಂತ, trading ಮಾಡ್ತಿದ್ನಂತ ಸುದ್ದಿ. ಬಟ್ ದೇವರೇ ಬಲ್ಲ ಆತ ಏನು ಮಾಡ್ತಾ ಇದ್ದ ಈ ದುಡ್ಡನ್ನು ಅಂತೇಳಿ. ಜನರಿಗಂತೂ ದುಡ್ಡು ಮೂಡಿಸ್ತಾ ಇದ್ದ ತಿಂಗಳ. ಈಗ ಸಮಸ್ಯೆ ಏನಾಯ್ತಂದರೆ, ಅವರು ಏಜೆಂಟ್ಗಳಲ್ಲಿ ತಾರತಮ್ಯ ಆಗಿ ಅವರಲ್ಲಿ ಇಂಟರ್ನಲ್ ಸಮಸ್ಯೆಯಾಗಿ ಇದು ಸ್ಟಾಪ್ ಆಗಿದೆ ಅಂತ ಒಂದು ಸುದ್ದಿ. ಕೋಟಿ ಇನ್ವೆಸ್ಟ್ ಆಗಿದೆ, ರಾಜಕಾರಣಿಗಳ ದುಡ್ಡು ಇದೆ ಇದರಲ್ಲಿ ಅಂತೇಳಿ ಒಂದು ವಿಡಿಯೋ ಮಾಡಿದ್ದಾರೆ ಯಾರು. ಅಲ್ಲಿಂದ ಇನ್ಪುಟ್ ಬಂದಾಯಿತು, ಅಲ್ಲಿಂದ ಸ್ಟಾರ್ಟ್ ಆಯಿತು. ಜನ ನನ್ನ ದುಡ್ಡು ವಾಪಸ್ ಕೊಡ್ರಿ ಅಂತೇಳಿ ಒಮ್ಮೆಲೆ ವಾಪಸ್ ಹೋಗ್ಬಿಟ್ರು. ಅಲ್ಲಿ ನನ್ನ ವಾಪಸ್ ಕೊಡಿ, ನಿನ್ನ ವಾಪಸ್ ಕೊಡಿ, ಎಟ್ ಎ ಟೈಮ್ ಎಲ್ಲರೂ ಹೋದಾಗ ಅಲ್ಲಿ ಸಾಮಾನ್ಯವಾಗಿ ಭಯ ಹುಟ್ಟಿತು. ಆ ಭಯದ ಸಮಯದಲ್ಲೇ.
ಇಲ್ಲಿ ಇನ್ವೆಸ್ಟರು ಭಯ ಪಡ್ತಾಯಿದ್ರು, investment ಮಾಡ್ತಕ್ಕಂಥವ್ರು ಜನರಿಗೆ ಭಯ ಪಟ್ಟಿದ್ರು. ಈಗ ಕೈಗೆ ಸಿಕ್ಕರೆ ಹೊಡ್ಬಿಡ್ತಾರೆ ಅವರು. ಇಲ್ಲಿ ಯಾವ ಲೆವೆಲಿಗೆ ಅಂದರೆ ಅಲ್ಲಿ ಒಂದು ಲೀಗಲ್ ಅಡ್ವೈಸರ್ ಅಡ್ವೊಕೇಟ್ ತಾರಾನಾಥ್ ಅಂತ ಒಂದು ರಾಯಚೂರಿನ ಹೆಸರುವಾಸಿ ವಕೀಲರು ಅವರು. ಅವರ ಆ ದರ್ವೇಶ್ ಗ್ರೂಪಿಗೆ ಲೀಗಲ್ ಅಡ್ವೈಸರ್ ಆಗಿ ಕೆಲಸ ಮಾಡ್ತಾಯಿದ್ರು ಅವಾಗ. ಅವರು ಭರವಸೆ ಕೊಟ್ರು ಅವರಿಗೇನು ಜನ ಮಾಬ್ ಅಂತಾರೆ ಅದಕ್ಕೆ. ಎಷ್ಟು ಕ್ರಿಯೇಟ್ ಆಗಿತ್ತಂದರೆ ಅವರಿಗೂ ದಿಗ್ಬಂಧನ ಮಾಡಿಬಿಟ್ರು ಆಫೀಸಲ್ಲಿ. ಒಂದಿನ ಅವರು SP ಆಫೀಸಿಗೆ ಕರೆ ಮಾಡಿ ಹೊರ ಬಂದು ಮನೆಗೆ ಬರೋ ಪರಿಸ್ಥಿತಿ ಬಂದಿತ್ತು. ಆ ಲೆವೆಲಿಗೆ ದಿಗ್ಬಂಧನ ಮಾಡಿದರು ಜನ. ರಾಯಚೂರಿನ ಹೆಸರಾಂತ ರಾಜಕಾರಣಿ, ಜನರಿನ ಬಡವರ ದುಡ್ಡಿದೆ ಇರಲಿ, ಇದನ್ನು ಮೊನ್ನೆ ಕೃಷ್ಣ ಬೈರೇಗೌಡರು ಸಾಹೇಬ್ರು ನಾಲೆಜಿಗೆ ತಂದು CIDಗೆ ಒಪ್ಪಿಸಲು ನಿರ್ಧಾರ ಮಾಡಿದರು. ಈ case ಈಗ CID ಹತ್ರ ನಡೀತಾ ಇದೆ. ರಾಯಚೂರಲ್ಲಿ ಮುಗೀತು, ಕಲಬುರಗಿ ಮತ್ತು ಬೆಂಗಳೂರಲ್ಲಿ ಎರಡು ಕಡೆ case ನಡೀತಾ ಇದೆ. ಬಹುಶಃ ಈ ಕಲಬುರಗಿ ಪೀಠದಲ್ಲಿ ನಡೀತಾ ಇದೆ case. आते या नहीं, टेंशन टेंशन है। अब पैसे आएंगे या नहीं, क्वेश्चन मार्क। CID वाले के पास case चल रहा, इनो भी वकील केस है, shuja आज तक दिख रहा नहीं, agents है दूसरे दूसरे, बेला हुए से, ಬಾಂಡ್ಸ್ है। ಇಲ್ಲಿ ಸಮಸ್ಯೆ ಇನ್ನೂ ಒಂದು ಏನೆಂದರೆ, ಒಂದು ಲೀಸ್ಟ್ ಬಿಡುಗಡೆ ಆಗ್ಯದ. ಅದು ನಾನು ಹೇಳಿದ್ನಲ್ಲ ಈಗಾಗಲೇ. ಆ ಲೀಸ್ಟ್ ಯಾರು ಕ್ರಿಯೇಟ್ ಮಾಡಿದಾರೆ ಅನ್ನೋದು ಗೊತ್ತಿಲ್ಲ. ಇದು ಪೊಲೀಸ್ ಡಿಪಾರ್ಟ್ಮೆಂಟ್ನಿಂದ ಬಂತಕ್ಕಂಥ, ಸೆನ್ ಡಿಪಾರ್ಟ್ಮೆಂಟ್ನಿಂದ ಬಂದಿರ್ತಕ್ಕಂಥ ಸುದ್ದಿ ಅಂತ ಹೇಳ್ತಾ ಇದ್ದಾರೆ. ಅಲ್ಲಿ ಅವ್ರ ಪ್ರಕಾರ 130 ಕೋಟಿ 1,50,000 ರೂಪಾಯಿ investment ಆಗಿದೆ, ಅದನ್ನು ರಿಟರ್ನ್ ಮಾಡಬೇಕು ಅಂತ ಒಂದು ಲಿಸ್ಟ್. ಆದರೆ ಆ ಲಿಸ್ಟ್ನಲ್ಲಿ ನನ್ನ ಹೆಸರಿಲ್ಲ, ನಿನ್ನ ಹೆಸರಿಲ್ಲ. ನನ್ನ ಹತ್ರ ಬಾಂಡ್ ಇದೆ, ನಿನ್ನ ಹತ್ರ ಬಾಂಡ್ ಇದೆ, ನಮ್ಮ ಹೆಸರು ಯಾಕಿಲ್ಲ, ನಿಮ್ಮ ಹೆಸರು ಯಾಕಿಲ್ಲ ಅಂತ ಜನರಲ್ಲಿ ಟೆನ್ಷನ್. ಆ ಲೀಸ್ಟ್ ಅಥೆಂಟಿಕೇಟ್ನ ಇಲ್ಲ ಅನ್ನೋದು ಯಾರಿಗೂ ಗೊತ್ತಿಲ್ಲ. ನೋಡೋಣ ಆ ಲೀಸ್ಟ್ ಏನು ಒರಿಜಿನಲಾ ಡೂಪ್ಲಿಕೇಟಾ, ಅದು ದೇವರೇ ಬಲ್ಲ. ಈಗ ದುಡ್ಡು ಬರುತ್ತೇನಾ ಇಲ್ಲ ಎಂಬುದು ಪ್ರಾಬ್ಲಮ್ ಇಲ್ಲಿ. ದುಡ್ಡು ಬರುತ್ತೆ, ಯಾಕೆ ಬರಲ್ಲ?
PACL case ಆದಾಗ ದುಡ್ಡು ಬಂತಲ್ವಾ, ಅದೇ ರೀತಿ ಬರುತ್ತೆ.
ಬಟ್ CID ಹತ್ರ case ನಡೀತಾ ಇದೆ ಅಂದರೆ ಅದು ಒಂದು ಹಂತಕ್ಕೆ ಹೋಗಿ ಕ್ಲೋಸ್ ಆಗೋದು ನಿಜ. ಇಲ್ಲ ಕ್ಲೋಸ್ ಆಗಿಲ್ಲ ಅಂದರೆ ಅದು ಮುಂದುವರಿಯುತ್ತೆ. ಕಲಬುರಗಿ ಪುಟದಲ್ಲಿ ಒಂದು ಇದಾಯಿತು. ಯಾವಾಗಪ್ಪ ಅದು ದಿನಾಂಕ? ಜೂನ್ 10, 2025ರಂದು ಇನ್ವೆಸ್ಟಿಗೇಷನ್ ಆಫೀಸರು ಶ್ರೀ ಯತಿರಾಜ್ CIDಯಿಂದ, CID head quarter ಬೆಂಗಳೂರವರು ಪ್ರೆಸೆಂಟ್ ಆಗಿದ್ರಲ್ಲಿ ಯತಿರಾಜ್ ಅಂತೇಳಿ. ಮತ್ತು petitioner number 2 and 3 Syed Waseem and Syed Miskeen present ಆಗಿದ್ರಲ್ಲಿ. ಅವರು ಅಕೌಂಟ್ಸ್ ಎಲ್ಲ ಫ್ರೀಸ್ ಆಗಿದ್ದಾವೆ. ದರ್ವೇಶ್ ಗ್ರೂಪ್ನವರು ಅಕೌಂಟ್ ಅನ್ಫ್ರೀಸ್ ಮಾಡೋಕ್ಕೆ ಹೇಳ್ತಾ ಇದ್ದಾರೆ. ನನಗೆ ಸಿಕ್ಕಂಥ ಮಾಹಿತಿ ಪ್ರಕಾರ ಬೆಂಗಳೂರಿನ CID ಪ್ರಧಾನ ಕಚೇರಿಯ ತನಿಖಾಧಿಕಾರಿ ಶ್ರೀ ಯತಿರಾಜ್ ಅವರು ಹಾಜರಾಗಿದ್ದಾರೆ. ಅರ್ಜಿದಾರರು ಸಂಖ್ಯೆ 2 ಮತ್ತು 3 ಶ್ರೀ ಸೈಯದ್ ವಾಸಿಂ ಮತ್ತು ಶ್ರೀ ಮಿಸ್ಕಿನಿ ಹಾಜರಿದ್ದರು ಅವತ್ತು. ಆರೋಪಿ ಸಂಖ್ಯೆ 1 ಅಂದರೆ ಯಾರೀತ? Shuja, Mohammed Hussain Shuja, accused number 1. Bank ಖಾತೆಯನ್ನು ಸ್ಥಗಿತಗೊಳಿಸಲು ಆದೇಶವಿದೆ. ನ್ಯಾಯಾಲಯದ ಮುಂದೆ ಹಾಜರಿರುವ ಅರ್ಜಿದಾರರು ಸಂಖ್ಯೆ 2 ಮತ್ತು 3 ಠೇವಣಿದಾರರ ಬಾಕಿ ಮೊತ್ತವನ್ನು, ಇನ್ವೆಸ್ಟರ್ ಹಣವನ್ನು ಅಂದರೆ ಠೇವಣಿದಾರರ ಅಂದರೆ ಬಾಕಿ ಮೊತ್ತವನ್ನು ಕೊನೆಯ ಹಂತದವರೆಗೆ ಹಂತ ಹಂತವಾಗಿ ಪಾವತಿಸಲು ಯೋಜನೆಯನ್ನು ರೂಪಿಸಲು ಯಾವುದೇ ದಿನದಂದು ಆರೋಪಿ ಸಂಖ್ಯೆ 1ರ ಜೊತೆ ತನಿಖಾಧಿಕಾರಿಯ ಮುಂದೆ ಹಾಜರಾಗಲು ಸಿದ್ಧರಿದ್ದೇವೆ. ಈಗ ಇದರ ಅರ್ಥ ಪೂರ್ತಿ ತನಿಖೆಯ ಸಮಯದಲ್ಲಿ ಬಹಿರಂಗಪಡಿಸಲಾಗುತ್ತಿರುವ ಸ್ವತ್ತುಗಳಿಗೆ ಸಂಬಂಧಿಸಿದಂತೆ ಅತ್ಯಂತ ಮುಖ್ಯವಾದ ಪರಿಗಣನೆಯಾಗಿರುವ ಯೋಜನೆಯನ್ನು ರೂಪಿಸಲು ಅನುಕೂಲವಾಗುವಂತೆ. ಈಗ ಆಲ್ರೆಡಿ ಅವರು ಒಂದು ಯೂಟ್ಯೂಬ್ ಮಾಡಿದ್ರು, ಅವರು ದರ್ವೇಶ್ ಗ್ರೂಪ್ ಅವರು ಯೂಟ್ಯೂಬಲ್ಲಿ ಅವ್ರು ಹೇಳ್ತಾ ಇದ್ರು, ಪ್ಲ್ಯಾನ್ ಮಾಡಿದ್ರು ಒಂದು 3 ಪ್ಲ್ಯಾನ್, ಅದ್ರ ಪ್ರಕಾರ ನಾವು ಅಮೌಂಟ್ ರಿಟರ್ನ್ ಮಾಡ್ತೀವಿ ಅಂತ ಹೇಳ್ತಾ ಇದ್ರು. ಅದು ಜನರಿಗೆ ಇದು ಗೊತ್ತಿದೇನೋ ಗೊತ್ತಿಲ್ಲ. ಸಮಂಜಸವಾದ ಯೋಜನೆಯನ್ನು ರೂಪಿಸಲು ಅರ್ಜಿದಾರರು ತನಿಖಾ ಸಂಸ್ಥೆಯೊಂದಿಗೆ ಅಂದರೆ CIDಯೊಂದಿಗೆ ಚರ್ಚೆ ನಡೆಸುವುದು ಅತ್ಯಂತ ಅವಶ್ಯಕವಾಗಿದೆ ಎಂಬುದನ್ನು ಒತ್ತಿ ಹೇಳಬೇಕಾಗಿಲ್ಲ. ಆದ್ದರಿಂದ ಈ ಉದ್ದೇಶವನ್ನು ಸಮಗೊಳಿಸಲು ಅರ್ಜಿದಾರರು ಮಧ್ಯಾಹ್ನ ತನಿಖಾಧಿಕಾರಿಯ ಮುಂದೆ ಹಾಜರಾಗಲು ನಿರ್ದೇಶಿಸಿದರು. 17/6/2021 ಬೆಂಗಳೂರಿನಲ್ಲಿ. ಅದರ ಪ್ರಕಾರ 17ನೇ ತಾರೀಕಿಗೆ CID ಆಫೀಸಿಗೆ ಪ್ರೆಸೆಂಟ್ ಆಗಿದ್ದರು. ಅಕ್ಯೂಸ್ ನಂಬರ್ 1 shuja ಮಾತ್ರ ವರ್ಚುವಲಿ ಪ್ರೆಸೆಂಟ್ ಇದ್ದಾರೆ. ಅಂದರೆ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ, ಮೀಟ್ ಮುಖಾಂತರ, ಏನೋ ಒಟ್ಟಿನಲ್ಲಿ ವರ್ಚುವಲ್ ಆಗಿ ಅವರು ಪ್ರೆಸೆಂಟ್ ಇದ್ದರು. ಶುಜಾನೂ ಇದ್ದರು. ಏನೇನಾಯ್ತಲ್ಲಿ? Under the guidance of the legal team, a accused number 2 and 3 present in CID office at 12:30 PM and submitted the route plan and accused number appearing virtually. Let's wait for 26th of the June for the court order. ಇವರು ಕೋರ್ಟ್ ಆದೇಶದ ಪ್ರಕಾರ CID ಮುಂದೆ ಹಾಜರೇನಾಗಿದ್ದಾರೆ. ಅವರು ತಮ್ಮ ಪ್ಲಾನನ್ನು ತೋರಿಸಿದ್ದಾರೆ, ಯಾವ ರೀತಿ ರಿಟರ್ನ್ ಮಾಡ್ತಾರಂತೆ. 130 ಕೋಟಿ ರಿಟರ್ನ್ ಮಾಡ್ಬೇಕಂತ CID ಪ್ರಕಾರ ಇದೆ ಅಂತ ಹೇಳ್ತಾ ಇದ್ದಾರೆ. But I don't know exact. ಈಗ shuja ಹತ್ರ ಇರುವತಕ್ಕ ಪ್ರಾಪರ್ಟಿ ಮತ್ತು ಕ್ಯಾಶು ಅಕೌಂಟು ಎಲ್ಲ ಕಲಿಸಿದರೆ ಒಂದು 90 ಕೋಟಿ ದುಡ್ಡಿದೆ ಅಂತ ಸುದ್ದಿ. ಎಕ್ಸಾಕ್ಟಾಗಿ I don't know ಎಷ್ಟು ಕೊಡಬೇಕು, ಎಷ್ಟು ಇದಾವೆ ಅಂತೇಳಿ. ಇಷ್ಟು ಇದೆ ಪ್ರಾಪರ್ಟಿ, ದುಡ್ಡು, ಅಕೌಂಟ್ನಲ್ಲಿ ಫ್ರೀಸ್ ಇರತಕ್ಕಂಥ ದುಡ್ಡು, ಡಿಮ್ಯಾಟ್ ಅಕೌಂಟ್ ಏನೇನು ಎಲ್ಲೆಲ್ಲಿ ಇದಾವೋ ಶುಜಾನಲ್ಲಿ ಅಂದರೆ ಒಂದು 90 ಕೋಟಿ ಇರ್ಬೋದಪ್ಪ ಅಂತ ಹೇಳ್ತಾ ಇದ್ದಾರೆ. ಆ 90 ಕೋಟಿ ಈಗ ಕೊಡ್ತಕ್ಕಂಥ ದುಡ್ಡು 130 ಕೋಟಿ ಕೊಡ್ಬೇಕು ಜನರಿಗೆ ಅಂತ ಒಂದು ಲೀಸ್ಟ್. ಅದು ಸುಮಾರು 4304 ಜನರಿಗೆ ಕೊಡ್ಬೇಕು ದುಡ್ಡು. ಅದರಲ್ಲಿ ಯಾರು ಇನ್ನು ಏನು ಅಂತ ಇನ್ನೂ ಐಡಿಯಾ ಇಲ್ಲ ಎಕ್ಸಾಕ್ಟಾಗಿ. ಲೀಸ್ಟ್ ಅದು ಅಷ್ಟು ಪರ್ಫೆಕ್ಟಾಗಿ ನಾನು ಹೇಳ್ತಾ ಇಲ್ಲ, ಒಂದು ಊಹೆ ಅಂತ ತಿಳ್ಕೊರಿ ನಾನು ಹೇಳ್ತಾ ಇರೋದು. ಇದನ್ನ ಅವ್ರು ಪ್ಲಾನ್ ಕೊಟ್ಟಿದ್ದಾರೆ. ಈಗ CID ಮುಂದೆ ಹೋಗಿದ್ದಾರೆ, ನಾವು ಈ ರೀತಿ ಮಾಡ್ತೀವಿ, ಈ ರೀತಿ ದುಡ್ಡು ಕೊಡ್ತೀವಿ ಅಂತೇಳಿ. ಅದು ಎಷ್ಟು ಅನುಪಾತದಲ್ಲಿ ಎಷ್ಟು ಕೊಡಬೇಕು ದುಡ್ಡು, ಯಾವ ರೀತಿ ಎಷ್ಟು ದಿನ ಆಗುತ್ತೆ, ಯಾವ ರೂಪದಲ್ಲಿ ಕೊಡ್ತಾ ಇದ್ದಾರೆ ಅಂತ ಅದು ಜೂನ್ 26ಕ್ಕೆ ಗೊತ್ತಾಗುತ್ತೆ. ಕೋರ್ಟ್ ಆದೇಶ ಏನು ಮಾಡುತ್ತೆ ಅಂತ ನೋಡ್ಬೇಕು. ಈ ಅಷ್ಟೊಂದು ದುಡ್ಡು ಕೊಡೋಕ್ಕಂತೂ ಆಗಲ್ಲ. 50% ಅನುಪಾತದಲ್ಲಿ ಕೊಟ್ಟರೆ ಕೊಡಬಹುದು. 1 ಲಕ್ಷ ರೂಪಾಯಿ ನಾನು ಇನ್ವೆಸ್ಟ್ ಮಾಡೀನಿ ರೀ, ನನಗೆ 50,000 ಕೊಡ್ತಾರೆ ಅವರು ಅಷ್ಟೇ. ಒಂದು ಬಾಂಡ್ ಬರ್ಸ್ಕೊಂತಾರೆ, ಕ್ಲೋಸ್ ಮಾಡ್ತಾರೆ. ಒಂದು ಇಷ್ಟ ಆಗಬಹುದು, ಇಲ್ಲ ಅಂದರೆ ಮತ್ತೆ ಒಂದು ರೀಬಾಂಡ್ ಮಾಡ್ಕೊಂತಾರೆ. ಅದನ್ನು CID ಒಪ್ಪಿದಾರಾ ಇಲ್ಲ ಗೊತ್ತಿಲ್ಲ, ಕೋರ್ಟ್ ಒಪ್ಪುತ್ತನೋ ಇಲ್ಲೋ ಗೊತ್ತಿಲ್ಲ. shuja ಇಲ್ಲಿವರೆಗೂ ಕಾಣಲಿಲ್ಲ ಯಾರ ಕಣ್ಣಿಗೂ. ಈಗ ಇರ್ತಕ್ಕಂಥ ಏಜೆಂಟ್ಗಳು ಇದ್ದಾರೆ raichurನಲ್ಲಿ ಬೇಲ್ ಹಾಕ್ಯಂದು, ಅದು ಜನರ ಕಣ್ಣಿಗೆ ಕಾಣ್ತಾ ಇಲ್ಲ ಭಾಳಷ್ಟು. ಯಾಕಂದರೆ ಜನ ಸಿಟ್ಟಿನಲ್ಲಿದ್ದಾರೆ, ಅವ್ರು ಏನು ಪ್ಲಾನ್ ಕೊಟ್ಟಿದ್ದಾರೆ ಗೊತ್ತಿಲ್ಲ. 26ನೇ ತಾರೀಕುವರೆಗೂ ಕಾದು ನೋಡಬೇಕು, ಬೇರೆ ದಾರಿ ಇಲ್ಲ.
26ನೇ ತಾರೀಕು ಏನಾಗುತ್ತೆ ಅಲ್ಲ, ಅದೇ ಫೈನಲ್ ರಿಸಲ್ಟ್. ಏನಿಲ್ಲ, ಮತ್ತೆ ಡೇಟ್ ಮುಂದಕ್ಕೆ ಹಾಕಿದರೆ ಮುಂದಕ್ಕೆ ಹೋಯ್ತು, ಮತ್ತೆ ದಿನಾಂಕ ಮುಂದುವರೆದ್ರೆ ಮುಂದಕ್ಕೆ ಹೋಗ್ತು. ಒಂದು ದೇವರಲ್ಲಿ ಇಷ್ಟೇ ಬೇಡಿಕೆ ನಂದು. ಬಡವನೋ ಶ್ರೀಮಂತನೋ ಎಲ್ಲಿಂದ ಹಾಕ್ಯಾನೋ ದುಡ್ಡು ಅವನಿಗೆ ಗೊತ್ತು. ಈ ದಿನಗಳಲ್ಲಿ ಹಣ ಗಳಿಸ್ಬೇಕಂದ್ರೆ ಬಹಳ ಬಹಳ ಕಷ್ಟ. ಕಾರ್ಪೊರೇಟ್ಗಳು ಕಾರ್ಪೊರೇಟಾಗಿ, ದುಡ್ಡಿದ್ದವ್ರು ದುಡ್ಡಾಗಿ ಹೋಗ್ತಾ ಇದ್ದಾರೆ. ಅದೇನಂತಾರಲ್ಲ ಕನ್ನಡದಲ್ಲಿ, ತೆಗ್ಗಿದ್ದಲ್ಲಿ ನೀರು ಹೋಗ್ತಾವ ಅಂತೇಳಿ. ದುಡ್ಡಿದ್ದವನೇ ದುಡ್ಡು ಮಾಡ್ತಾ ಇದ್ದಾರೆ ಅಂತೇಳಿ. ಬಡವ ಬಡವನಾಗಿ ಸಾಯ್ತಾ ಇದ್ದಾನೆ. ಅದಕ್ಕೆ.
ಅದೇನೇ ಇರಲಿ, 26 ಜೂನ್ 2025ರವರೆಗೆ ಕಾಯಬೇಕು. ಅದಕ್ಕಿಂತ ಒಂದು ದಿನ ಮುಂಚೆ ನಾನು ಅಪ್ಡೇಟ್ ಕೊಡ್ತೀನಿ. ವೇಟ್ ಮಾಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೂ ವಿಡಿಯೋ ಶೇರ್ ಮಾಡಿ. ನಮ್ಮ.